So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ನೀವು Paytm, google pay ಮತ್ತು ಈ phone pay ಈ ಥರದ ಅಪ್ಲಿಕೇಶನ್, ಅಮೆಝಾನ್ ಪೇ ಆಗಿರ್ಬೋದು, ಈ ಥರದ ಅಪ್ಲಿಕೇಶನ್ನ ನೀವು ಯೂಸ್ ಮಾಡ್ತಿರ್ತೀರಿ. ಸಡನ್ನಾಗಿ ಏನಾಕತ್ತಪ್ಪ ಅಂದ್ರೆ, ಕೆಲವೊಂದಿಷ್ಟು ಜನರಿಗೆ ಅಷ್ಟೇ, ಎಲ್ಲರಿಗೂ ಅಷ್ಟಲ್ಲ. ಸಡನ್ನಾಗಿ ಏನಾಕತ್ತಪ್ಪ ಅಂದ್ರೆ, ಅವರು ಪೇ ಮಾಡ್ಬೇಕಂತೇಳಿ ಅವರ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ತಾರೆ. ಯಾವುದು ಇದಾತಲ್ಲ, ರ್ಯಾಂಡಮ್ ಆಗಿ ಒಂದು ಅಪ್ಲಿಕೇಶನ್ ಚೂಸ್ ಮಾಡ್ತಾರೆ. ಈ phone pay ಆಗಿರ್ಬೋದು, Paytm ಆಗಿರ್ಬೋದು, ಚೂಸ್ ಮಾಡ್ತಾರೆ. ಚೂಸ್ ಮಾಡ್ಕೇಶಿಂದ ಏನು ಮಾಡ್ತಾರೆ, ಕೆಲವೊಂದಿಷ್ಟು ಅಮೌಂಟ್ನ ಪೇ ಮಾಡಕತ್ತೆ ಹೋಕಾರ. ಅವಾಗ ಏನಾಗತ್ತಪ್ಪ ಅಂದ್ರೆ, ಅಲ್ಲಿ ಇನ್ವ್ಯಾಲಿಡ್ ಅಂತ ಬರ್ತೈತಿ, ಇನ್ವ್ಯಾಲಿಡ್ ಅಕೌಂಟ್ ಬರ್ತೈತಿ, ಅಥವಾ ನೀವು ಒಂದು ರಿಸೆಟ್ ಪಿನ್ ಅಂತೇಳಿ ಬರ್ತೈತಿ. ಈ ಥರ ಕೆಲವೊಂದಿಷ್ಟು ಪ್ರಾಬ್ಲಮ್ಗಳನ್ನ ನೀವು ಅಲ್ಲಿ ಫೇಸ್ ಮಾಡ್ತಿರ್ತೀರಿ. ನಿಮ್ಮ ಚಾನಲ್, ನೀವು ಒಂದು ಅಪ್ಲಿಕೇಶನ್ ಪ್ಲ್ಯಾಟ್ಫಾರ್ಮ್ ಏನು ಇರ್ತೈತಿ ಅದು ಮನಿ ಟ್ರಾನ್ಸಾಕ್ಷನ್ ಮಾಡೋದು, ಆ ಒಂದು ಅಪ್ಲಿಕೇಶನ್ದಾಗ ಏನಾರು ಪ್ರಾಬ್ಲಮ್ ಇರ್ತೈತಿನ, ಅದ್ರೊಳಗೆ ಏನು ಸೆಟ್ಟಿಂಗ್ಸ್ ಇಟ್ಕೋಬೇಕನ, ಮತ್ತು ಹಿಂಗಾದ್ರೆ ನಾವು ಏನು ಮಾಡಬೇಕು, ಪ್ರತಿಯೊಂದು ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನೆ. ನೀವು ಏನು ಮಾಡಬೇಕಪ್ಪ ಅಂದ್ರೆ, ಈ ಒಂದು ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಡಬೇಕು, ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಬೇಕು, ಮತ್ತು ವಿಡಿಯೋ ಹೆಂಗೆ ಅನಿಸ್ತೈತೆ ಕೆಳಗೆ ಕಮೆಂಟ್ ಮಾಡ್ಬೇಕು. ಮತ್ತು ಚಾನಲ್ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬೇಕಾದಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಆದಷ್ಟು ನಮ್ಮ ಒಂದು ವಿಡಿಯೋಕ್ಕೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಷ್ಟು ನೀವು ಮಾಡಿದ್ರಪ್ಪ ಅಂದ್ರೆ ನನಗೆ ಮತ್ತು ಹೊಸ ಹೊಸ ಟಾಪಿಕ್ ಆಗಿರ್ಬೋದು, ನೀವು ಕಮೆಂಟ್ ಮಾಡುವಂಥ ಯಾವುದೋ ಒಂದು ಕ್ವಶನ್ಗೆ ನನಗೆ ಆ ಕಡೆ ಆನ್ಸರ್ ಆಗಿರ್ಬೋದು ತೊಗೊಂಬರಕ್ಕೆ ನನಗೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ಅದಕ್ಕಾಗಿ ಹೇಳತ್ತೀನಿ. ವಿಷಯಕ್ಕೆ ಬರೋನು. ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರಪ್ಪ ಅಂದ್ರೆ ಯಾವ ಥರ ಅದನ್ನ ಸಾಲ್ವ್ ಮಾಡ್ಕೊಳ್ಳೋದು ಅಂತೇಳಿ ಮೊದಲಿಗೆ ನಿಮ್ಗೆ ಹೇಳ್ಬಿಡ್ತೇನೆ. ಈ ಥರ ಒಂದು ಪ್ರಾಬ್ಲಮ್ ಬರೋಕೆ ಮೇನ್ ಕಾರಣ ಏನಪ್ಪ ಅಂದ್ರೆ, ಈಗ ನೀವು ನೋಡಿರ್ಬೋದು, ಕೆಲವೊಂದಿಷ್ಟು ಜನ 2-3 ಅಕೌಂಟ್ನ ಯೂಸ್ ಮಾಡ್ತಿರ್ತಾರೆ. ಹೆಂಗೆ ಯೂಸ್ ಮಾಡ್ತಿರ್ತಾರಪ್ಪ ಅಂದ್ರೆ, ಒಂದು ನಂಬರ್ನ 3-4 ಅಕೌಂಟ್ಗೆ ಲಿಂಕ್ ಕೊಡ್ತಿರ್ತಾರೆ. ಅವಾಗ ಏನಾಕತ್ತಪ್ಪ ಅಂದ್ರೆ, ಆ ಥರ ನೀವು ಲಿಂಕ್ ಕೊಡೋದ್ರಿಂದನೂ ನೀವು ಈ ಥರ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತೀರಿ. ಮೇನ್ ಕಾರಣನ ಇದು. ನೀವು ನಿಮ್ಮ ಒಂದು ಮನಿನ ಟ್ರಾನ್ಸ್ಫರ್ ಮಾಡ್ಬೇಕಾರೆ ಫೇಲ್ಡ್ ಅಂತೇಳಿ ಬರೋಕೆ ಕಾರಣ ಏನಪ್ಪ ಅಂದ್ರೆ, ಇನ್ವ್ಯಾಲಿಡ್ ಅಂತೇಳಿ ಬರೋಕೆ ಕಾರಣ ಏನಪ್ಪ ಅಂದ್ರೆ, ನಿಮ್ಮ ಒಂದು ನಂಬರ್ನ 4-5 ಅಕೌಂಟಿಗೆ ಲಿಂಕ್ ಕೊಡೋದ್ರಿಂದ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತೀರಿ. ಮತ್ತು ಇನ್ನೊಂದು ಕೇಳ್ಬೋದು ನೀವು, ಒಂದೇ ಅಕೌಂಟ್, ಒಂದೇ ಬ್ಯಾಂಕ್ ಇರ್ತೈತೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. SBI ಅಂತೇಳಿ ಒಂದು ಬ್ಯಾಂಕ್ ಐತಿ. ಆ ಒಂದು ಬ್ಯಾಂಕ್ನ್ಯಾಗ 2-3 ಅಕೌಂಟ್ ಇರ್ತಾವೆ. ನಿಮ್ಮ ಹೆಸರ್ಲೇನೋ 2-3 ಅಕೌಂಟ್ ಇರ್ತಾವೆ, ಅಥವಾ ನಿಮ್ಮ ಮನ್ಯಾನವ್ರದ್ದು ಯಾವುದೋ 3-4 ಅಕೌಂಟ ಒಂದೇ ನಂಬರ್ಗೆ ಲಿಂಕ್ ಕೊಟ್ಟು ಬಿಟ್ಟಿರ್ತೀರಿ. ಅವಾಗ ನೀವು phone pay ಅಮೌಂಟನ್ನ ಟ್ರಾನ್ಸ್ಫರ್ ಮಾಡ್ಬೇಕಾರೆ ಇನ್ನೊಂದು ಒಂದು ಅಕೌಂಟಿಗೆ, ಅವಾಗ ಅಲ್ಲಿ ಇನ್ವ್ಯಾಲಿಡ್ ಬರ್ತೈತಿ, ರಿಸೆಟ್ ಪಿನ್ ಅಂತೇಳಿ ಬರ್ತೈತಿ. ಇದು ಕಾರಣನ ಅದು. ಯಾಕಪ್ಪ ಅಂದ್ರೆ ಅವ್ರಿಗೆ ಅಲ್ಲಿ ಕರೆಕ್ಟಾಗಿ ಆ ಒಂದು ನಂಬರ್ಗೆ ಅದು ಕನೆಕ್ಷನ್ ಹಾಕಿರಂಗಿಲ್ಲ ಅದು. ಅಂದ್ರೆ ಆ ಒಂದು ಅಕೌಂಟ ಅವ್ರಿಗೆ ಕನ್ಫ್ಯೂಸ್ ಹಿಡ್ದಂಗೆ ಆಕೈತೆ ಅಲ್ಲಿ ಅದು. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ನ ಆಲ್ಮೋಸ್ಟ್ ಆಲ್ ಬ್ಯಾಂಕ್ನವರು ಇದನ್ನ ಹೇಳ್ತಾರೆ, ಒಂದು ನಂಬರ್ಗೆ ಒಂದು ಅಕೌಂಟ್ ಲಿಂಕ್ ಇರಬೇಕು ಅಂತೇಳಿ. ಅವ್ರನ್ನ ಹೋಗಿ ನೀವು ಕೇಳಿರಿ, ಅವ್ರೂ ಅಪ್ಲಿಕೇಶನ್ ಇರ್ತಾವೆ, ಅವ್ರವ್ರ ಬ್ಯಾಂಕಿನ ಮನಿ ಟ್ರಾನ್ಸಾಕ್ಷನ್ ಮಾಡುವಂಥ ಅಪ್ಲಿಕೇಶನ್ಗಳನ್ನ ಅವರು ಇಟ್ಕೊಂಡಿರ್ತಾರೆ. ಅವ್ರು ಹೋಗಿ ನೀವು KYC complete ಮಾಡಕತ್ತ ಹೋಗ್ರಿ, UPI ಆಯಿತು ಸೆಟ್ ಮಾಡಕತ್ತ ಹೋಗ್ರಿ, ಒಂದು ಅಕೌಂಟ್ ನಂಬರ್ ಒಂದೇ ಲಿಂಕ್ ಇರ್ಬೇಕಂತ ಹೇಳ್ತಾರೆ ಅವರು. ಸೊ ಫ್ರೆಂಡ್ಸ್, ನನಗೂ ಕೂಡ ಈ ಒಂದು ಪ್ರಾಬ್ಲಮ್ನ ಮೊದಲು ಫೇಸ್ ಮಾಡ್ತಿದ್ನಿ. ನೆಕ್ಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ, ಕಸ್ಟಮರ್ ಕೇರ್ನ ಮಾಡ್ಕೊಂಡಾಗ ಅಲ್ಲಿ ನನಗೆ ಗೊತ್ತಾಯ್ತು, ಈ ಥರ ಒಂದು ಪ್ರಾಬ್ಲಮ್ ಐತಿ ನಿಮ್ಮ ಕಡೆ, ಇದನ್ನು ನೀವು ಸಾಲ್ವ್ ಮಾಡ್ಕೋರಿ ಅಂತೇಳಿ.
ಸೊ ಫ್ರೆಂಡ್ಸ್, ಇನ್ನೊಂದು ಇರೋದು ಮೇನ್ ಅಂತೇಳಿ ಟೆಕ್ನಿಕಲ್ ಇಶ್ಯೂ ಅಂತ ಬರ್ತೈತಿ. ಟೆಕ್ನಿಕಲ್ ಇಶ್ಯೂ ಅಂದ್ರೆ ಅವ್ರ ಒಂದು ಸರ್ವರ್ ಬಿಜಿ ಇರ್ತಿರ್ತಾವೆ. ಅದು ಅಂತೂ ನಾರ್ಮಲಾಗಿ ಅವಾಗ ಅವಾಗ ಆಗಿರ್ತೈತಿ. ಅದಂತೂ ಟೆನ್ಷನ್ ಬಿಡ್ರಿ. ಅವಾಗ ನೀವು ಬಿಟ್ಟು ಒಂದು ತಾಸು ಬಿಟ್ಟು ಮಾಡಿದ್ರಪ್ಪ ಅಂದ್ರೆ ಬರ್ತೈತಿ. ಅದಂತೂ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇದೇನು ಮೇನ್ ಮೇನ್ ಪ್ರಾಬ್ಲಮ್ ಈ ಒಂದು ಕಾರಣಕ್ಕನ, ಇದೋ ಒಂದು ರೀಸನ್ಕನ ನೀವು ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತೀರಿ. ಯಾವ್ಯಾವಪ್ಪ ಅಂದ್ರೆ phone pay ಯೂಸ್ ಮಾಡೋ ಹೊತ್ನ್ಯಾಗ, ಇದು Paytm use ಮಾಡೋ ಹೊತ್ನ್ಯಾಗ, google pay use ಮಾಡೋ ಹೊತ್ನ್ಯಾಗ, ಅಮೆಝಾನ್ ಪೇ ಯೂಸ್ ಮಾಡೋ ಹೊತ್ನ್ಯಾಗ, ಇದೊತ್ತ ಅಲ್ಲ, ಬೇರೆ ಬೇರೆ ಅಪ್ಲಿಕೇಶನ್ ನೀವು ಮತ್ತೆ ಡೌನ್ಲೋಡ್ ಮಾಡ್ಕೊಂಡು ನೀವು ಟ್ರಾನ್ಸ್ಫರ್ ಮಾಡಕ್ಕೆ ಹೋದ್ರೂ ಇದೇ ಪ್ರಾಬ್ಲಮ್ ಇದ್ರ ಸಲಾಗೇನ ಕ್ಯಾನ್ಸಲ್ ಅಂತ ಬರ್ತಿರ್ತಾವೆ. ಮತ್ತು ಇವು ಅವಾಗ ಅವಾಗ ವರ್ಕ್ ಆಕಿರ್ತಾವೆ, ಅವಾಗ ಅವಾಗ ಕೈ ಕೊಡ್ತಿರ್ತಾವೆ. ಹೇಳಕ್ಕೆ ಬರಂಗಿಲ್ಲ, ಯಾವಾಗ ಬೇಕಾದ ಇವು ಕೈ ಕೊಡ್ಬೋದು, ಕೈನೂ ಹಿಡಿಬೋದು. ಸೊ ಫ್ರೆಂಡ್ಸ್, ನೀವು ಏನಾರ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತೀರಪ್ಪ ಅಂದ್ರೆ ಈ ಥರ ನೀವು ಅದನ್ನು ಸಾಲ್ವ್ ಮಾಡ್ಕೊಳ್ಬೋದು. ಮತ್ತು ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.